ಮುಂದುವರೆದಿದೆ dk shivakumar ವಿರುದ್ಧದ ಎಚ್ಡಿಕೆ ವಾಗ್ದಾಳಿ. ಡಿಕೆಶಿ ಸಿಡಿ ಶಿವು ಅಂತ ಕೇಂದ್ರ ಸಚಿವ hd kumaraswamy ತಿರುಗೇಟು ಕೊಟ್ಟಿದ್ದಾರೆ. ಕೊಚ್ಚೆಗಳ ಬಗ್ಗೆ ಮಾತಾಡಬೇಡಿ ಅಂತ ಜನರಿಂದ ನನಗೆ ಸಲಹೆ ಬಂದಿದೆ ಅಂತ ಹೇಳಿದ್ದಾರೆ hd kumaraswamy. ಈಗಾಗಲೇ ಮುಂದುವರೆದಿದೆ dk shivakumar ಹಾಗೇನೆ ಎಚ್ಡಿಕೆ ವಾಕ್ ಸಮರ. dk shivakumar ವಿರುದ್ಧ ಇವತ್ತು ಎಚ್ಡಿಕೆ ವಾಗ್ದಾಳಿಯನ್ನ ಮಾಡಿದ್ದಾರೆ. ಜನ ಹೇಳಿದಾರಂತೆ ಕೊಚ್ಚೆಗಳ ಬಗ್ಗೆ ಮಾತಾಡಬೇಡಿ ಅಂತ ಹೇಳಿ. ಸೊ ನಾನು ಕೂಡ ಮಾತನಾಡಬಾರ್ದು ಅಂತಿದ್ದೆ. ನಿನ್ನೆ ಒಂದು ವಿಡಿಯೋ ಪ್ಲೇ ಮಾಡಿದ್ದಾರೆ, ನಾನು ಅದಕ್ಕೆ ಹೇಳಿದ್ದು ಸಿಡಿ ಶಿವು ಅಂತ. ಅವರಿಗೆ ವಿಡಿಯೋ ಬಿಡುವ ಚಾಳಿ ಬಿಟ್ಟು ಹೋಗಿಲ್ಲ. ನಿನ್ನೆ ಮಂಡ್ಯದಲ್ಲಿ ವಿಡಿಯೋವನ್ನ ರಿಲೀಸ್ ಮಾಡಿದ್ರು dk shivakumar. ಮಂಡ್ಯದಲ್ಲಿ ವಿಡಿಯೋವನ್ನ ಬಿಟ್ಟಿದ್ರು dk shivakumar. ಈಗ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡಿಕೆಶಿಗೆ ಇವತ್ತು ಅಲ್ಲೇ ತಿರುಗೇಟನ್ನ ಕೊಟ್ಟಿದ್ದಾರೆ ಕೇಂದ್ರ ಸಚಿವರಾಗಿರುವ hd kumaraswamy ಅವರು. ಅದೇ ಕಾರಣಕ್ಕಾಗಿ ನಾನು ಅವರಿಗೆ ಹೆಸರಿಟ್ಟಿದ್ದು ಸಿಡಿ ಶಿವು ಅಂತ ಹೇಳಿರೋದು. ಅವರಿಗೆ ವಿಡಿಯೋ ಬಿಡುವ ಚಾಳಿ ಇನ್ನೂ ಕೂಡ ಬಿಟ್ಟು ಹೋಗಿಲ್ಲ. ಮಂಡ್ಯದಲ್ಲಿ ವಿಡಿಯೋವನ್ನ ರಿಲೀಸ್ ಮಾಡಿದ್ರು dk shivakumar. ಅದಕ್ಕೆ ಇವತ್ತು hd kumaraswamy ಅವರ ರಿಯಾಕ್ಷನ್ ಮಂಡ್ಯದಲ್ಲೇ ಇವತ್ತು ತಿರುಗೇಟನ್ನ ಕೊಟ್ಟಿದ್ದಾರೆ.
ಅದೆಂತದ ನಿನ್ನೆ ಮಂಡ್ಯದಲ್ಲಿ ಅದು ಹಳೆ ನನಗೆ ಇತ್ತೀಚೆಗೆ ನಿನ್ನೆ ಮೊನ್ನೆ ಒಂದು ಮಂಡ್ಯ ಜಿಲ್ಲೆಯ ಒಬ್ಬರೊಂದು ಎಪ್ಪತ್ತು ಎಪ್ಪತ್ತೈದು ವರ್ಷದ ತಾಯಿ ಫೋನ್ ಮಾಡ್ತಾರೆ, ಯಾಕಪ್ಪ ನೀನು ಈ ಕಳ್ಕಾಕ್ರ ಬಗ್ಗೆ ನೀನ್ ಮಾತಾಡ್ತೀಯ, ಕೊಚ್ಚೆ ಮೇಲೆ ಕಲ್ಯಾಕೆ ಎಸಿತೀಯ, ನಾವಿದೀವಿ ಆ ಕೊಚ್ಚೆ ಕ್ಲೀನ್ ಮಾಡೋದಕ್ಕೆ, ನಿನ್ ಪಾಡ ನಿನ್ ಕೆಲಸ ಮಾಡ್ಕೊಂಡಿರಪ್ಪ, ಇವ್ರು ಸವಾಸ್ ಬೇಡ ನಿನಗೆ. ಇದನ್ನ ಒಬ್ಬ ತಾಯಿ ನನಗೆ ಫೋನ್ ಮಾಡಿ ಹೇಳ್ತಾರೆ.
ಐದನೇ ದಿನ ಮೈಸೂರು ಚಲೋ ಸಾಗ್ತಾ ಇದೆ. ಮಂಡ್ಯದಲ್ಲಿ ಇವತ್ತು ಬೃಹತ್ ಸಮಾವೇಶ ನಡೀತಾ ಇದ್ದು, ಮುಡಾದಿಂದ ಪಡೆದ ಸೈಟ್ಗಳನ್ನ ಸಿಎಂ ವಾಪಸ್ ಕೊಡಬೇಕು ಅಂತ ದೋಸ್ತಿ ನಾಯಕರು ಆಗ್ರಹಿಸಿದ್ದಾರೆ. ಜೆಡಿಎಸ್ ನಾಯಕ ನಿಖಿಲ್ ಕುಮಾರಸ್ವಾಮಿ ಕೂಡ ಸಿಎಂ ಬಗ್ಗೆ ಕೆಂಡ ಕಾರಿದ್ದಾರೆ. ಸಿಎಂ ರಾಜೀನಾಮೆ ನೀಡಬೇಕು ಅಂತ ಒತ್ತಾಯವನ್ನ ಮಾಡಿದ್ದಾರೆ.
ಗ್ಯಾರಂಟಿ ಗ್ಯಾರಂಟಿಗಳು ಇವತ್ತು ಎಲ್ಲೂ ಕೂಡ ಯಾರಿಗೂ ರೀಚ್ ಔಟ್ ಆಗ್ತಾ ಇಲ್ಲ. ಒಂದ್ ರೂಪಾಯಿ ಇವತ್ತು ರಾಜ್ಯದಲ್ಲಿ ಕುಡುಗಾಸಿಲ್ಲ ಇವತ್ತು ಅನುದಾನ ಕೊಡ್ಲಿಕ್ಕೆ ರಾಜ್ಯ ಸರ್ಕಾರದ ಕೈಲಿ ಗ್ಯಾರಂಟಿಗಳ ಹೆಸರಲ್ಲಿ ಲೂಟಿ ಹೊಡಿತಾ ಇದ್ದಾರೆ. ಇವತ್ತೇನು ಎಸ್ ಟಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ವಾಲ್ಮೀಕಿ ನಿಗಮದಲ್ಲೇ ಇವತ್ತು ನಮ್ಮ ಬೆಳಕಿಗೆ ಬಂದಿದೆ ನೂರ ಎಂಬತ್ತೇಳು ಕೋಟಿ. S C P T S P work ಇಟ್ಟಿರ್ತಕ್ಕಂಥ ನಲವತ್ತಾರು ಸಾವಿರ ಕೋಟಿ ಎಲ್ಲೆಲ್ಲಿಗೆ ವರ್ಗಾವಣೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಪ್ರಶ್ನೆಗೆ ಇವತ್ತು ಉತ್ತರ ಕೊಡಬೇಕಾಗಿದೆ ಕಾಂಗ್ರೆಸ್. ಕುಮಾರಣ್ಣ ಅವರು ಕಾಂಗ್ರೆಸ್ಗೆ ನೇರ ಎದುರಾಳಿ. ಇವತ್ತೇನು ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಈ ಲೋಕಸಭಾ ಸಂಸದರನ್ನ ಏನು ಅತಿ ಹೆಚ್ಚು ಸಂಸದರನ್ನ ಕನ್ನಡಿಗರ ಆಶೀರ್ವಾದವನ್ನು ಮಾಡಿದ್ದಾರೆ. ಇವೆಲ್ಲವನ್ನು ನೋಡಿದಾಗ ಇವತ್ತು ಕಾಂಗ್ರೆಸ್ಗೆ ಗೊತ್ತು ನೂರ ಮೂವತ್ತಾರು ಸ್ಥಾನ ಇವತ್ತೇನು ಜನ ಕೊಟ್ಟಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಅದು ಇಪ್ಪತ್ತೈದು ಮೂವತ್ತು ಸ್ಥಾನ ನೆಲ ಕಚ್ಕೊಂಡ್ರು ಏನು ಆಶ್ಚರ್ಯ ಇಲ್ಲ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.